ನನಗೆಲ್ಲ ವಿಡಿಯೋ ಮಾಡ್ಕೊಡೋದಂತೂ ಸುಳ್ಳು ನೋಡಿ, ಓಡಾಡ್ತಿದ್ದಾರೆ, ಓಡ್ತಾ ಫೋಟೋ ತೆಗಿರೋ ಒಂಚೂರು ಅಂದರೆ ಆಟ ಅವ್ರಿಗೆ. ಅಲ್ಲಿ ನೀರು ಸುರಿತಾ ಇರೋದು, ನೀರು ಸುರಿತಾ ಇಲ್ಲ. ಚೆನ್ನಾಗೆಲ್ಲ ಟೈಲ್ಸ್ ಹಾಕಿದ್ದಾರೆ. ಬಾ ಮಗ್ನೆ, ಹಿಂಗೆ ಮಾಡಿದಾರಲ್ವ, ಮೊದಲು ಹಿಂಗೆ ಹೋಗ್ತಾ ಇದ್ವಿ, ಚೆನ್ನಾಗಿ ಮಾಡಿದ್ದೀರಿ.
ಇದೇನ್ ಗಿಡ ಕೊಂಡಿಡ್ಬಿಡ್ರಲ್ಲ ನೋಡೋಣ.
ಏನು ಏ ಶೋ ಗಿಡ, ಈರುಳ್ಳಿ ಇಷ್ಟದ ಈರುಳ್ಳಿ ಗಿಡ ಬಿಡ್ತತೆ.
ಈರುಳ್ಳಿ ಗಿಡ, ಈರುಳ್ಳಿ ಗಿಡ, ಈರುಳ್ಳಿ ಗಿಡ ನೋಡಲ್ಲಿ, ಅಲ್ಲಿ ಬಂದಿಲ್ವಾ ಈರುಳ್ಳಿ?
ಏ ಈರುಳ್ಳಿ ಎಲ್ಲ ಬಾರ, ಈರುಳ್ಳಿ ಪೈಪೆ ಈ ಥರ ಇರುತ್ತಾ?
ಅದೇ ನಾನು ಹೇಳಿದ್ದು, ಈರುಳ್ಳಿ ಇಲ್ವಾ ಕೆಳಗಡೆ?
ಏನಿದು ಈರುಳ್ಳಿ ಐತಲ್ಲ, ಏನ ಹರೀಶ?
ಏ
ಹ್ಞೂ ನೋಡಲ್ಲಿ
ಅಮ್ಮ ಹಿಂಗ್ ಹೋಗಿಲ್ಲ
ಪೇಂಟಿಂಗ್ ಮಾಡ್ತಾವ್ರೆ.
ನೋಡಿ, ಹಿಂಗೆಲ್ಲ ಖಾಲಿ ಬಿಟ್ಟವ್ರಲ್ಲ, ಪಕ್ಕ ಸ್ವಿಮ್ಮಿಂಗ್ ಪೂಲು.
ಸ್ವಿಮ್ಮಿಂಗ್ ಪೂಲ್ ಅಲ್ಲ ಕಣಲೇ.
ಏ ನೋಡಮ್ಮ, ಅಲ್ಲೆಲ್ಲ ಖಾಲಿ ಬಿಟ್ಟಿಲ್ವ, ಅಲ್ಲೆಲ್ಲ ನೀರು ಹೋಗ್ಲಿ ಅಂತ.
ಹಾಂ, ಸ್ವಿಮ್ಮಿಂಗ್ ಪೂಲ್ ಅಲ್ಲ.
ಆದಾಗ ಸ್ವಿಮ್ಮಿಂಗ್ ಪೂಲ್
ಎಂಟ್ರಿ ಇಲ್ವಂತ ಏಕೆ?
ಅಲ್ಲಿ ಕನ್ಸ್ಟ್ರಕ್ಷನ್ ಏರಿಯಾ.
ಹೇ ಅವತ್ತಿಂದ ಕುದುರೆ ಅವೆ.
ನಾಲ್ಕು ಇದ್ವು, ಬಂದಿಲ್ಲ ಬಿಡು ಸುಮ್ಮನೆ ಬಂದಿದ್ದೆ.
ಹೇ ಅವತ್ತಿಂದ ಕುದುರೆ ಅವೆ. ಕುದುರೆ ಇವತ್ತು ಹೊಸ್ದಾಗಿ ಮಾಡೋರ.
ನಾಲ್ಕು.
ಕೃಷ್ಣ ಕುದುರೆ ಮೇಲೆ ಹೋಗ್ತಾ ಇರ್ತಾರೆ. ಕೃಷ್ಣ ಅರ್ಜುನಂಗೆ ಸಂಧಾನ ಮಾಡ್ತಾರಲ್ಲ, ಸಮಾಧಾನ, ಆ ಥರ ಪಿಕ್ಚರ್ಸ್ ಇದೆ. ಕೃಷ್ಣ ಓಡಿಸ್ತಾ ಇದ್ದಾರೆ ಕುದುರೆನ, ಅರ್ಜುನ ಹಿಂದೆ ಕೂತಿದ್ದಾರೆ. ಎಲ್ಲ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಒಳಗಡೆ ಹೋಗಕ್ಕೆ ಬಿಡ್ತಾರೋ ಹೆಂಗೋ ಗೊತ್ತಿಲ್ಲ. ಡೋರ್ ಕ್ಲೋಸ್ ಮಾಡೋರೆ. ಎಲ್ಲ ಪೇಂಟಿಂಗ್ ಇದೇ. ನಡಿಯ ಹೋಗ್ಬೋದು. ಡೋರ್ ಹಾಕೋರೆ ಡೋರ್ ಹಾಕೋರೆ ಅಂತ ನಮ್ಮ ಹುಡುಗರು. ಇದ್ರೊಳಗಡೆ ವಿಶ್ವರೂಪ ಇದೆ. ಏನೋ ಇದ್ದಿತ್ತು ಕಟ್ಟಿದ್ದಾರೆ. ಆ ಕಡೆಯಿಂದ ಹೋಗೋಕ್ಕೆ ಬರೋಕ್ಕೆ ಪಾರಿವಾಳ ಒಳಗಡೆ ಬರುತ್ತೆ ಅಂತಾನೇನೋ ಮೆಸ್ ಹಾಕೋರೆ.
ಕೃಷ್ಣ ಕೃಷ್ಣ ಎಷ್ಟು ದೊಡ್ಡದು ಕೃಷ್ಣ ಇದೆ ನೋಡಿ. ವಿಶ್ವರೂಪ ಇದು, ಕೃಷ್ಣ ವಿಶ್ವರೂಪ ತೋರಿಸಿರೋದು ಅದೇ ಪಿಕ್ಚರ್ಸ್ ಇದು. ದೊಡ್ಡದಿದೆ ಇದು ಹಾಲು. ನಮ್ಮ ಮಹೇಶವರು ಸುಜನ್ ಮಹೇಶ್ ಮಾತಾಡ್ತಿರೋದು ಅದು ಸೌಂಡು ಎಕೋ ಬರ್ತಾ ಇದೆ. ಅವ್ರಿಗೆ ಮಾತಾಡಲಿಕ್ಕೆ ಕಿರ್ಚಲಿಕ್ಕೆಲ್ಲ ಖುಷಿ. ತುಂಬ ಜನ ಇರ್ತಾರೆ. ಇವತ್ತು ಯಾಕೋ ಜನ ಇಲ್ಲ. ಇವತ್ತು ಯಾವ ವಾರ? ಬುಧವಾರ, ಸಂಡೇ ಫುಲ್ ಜನ. ಟೈಮ್ ನೋಡಿ ಆರು ಗಂಟೆ ಆಗೈತೆ ಟೈಮ್. ಕೃಷ್ಣ ಅರ್ಜುನ ಕುತ್ಕೊಳ್ರಲ್ಲ, ಒಂದು ಫೋಟೋ ತೆಗಿತೀನಿ. ಅಲ್ಲಿಗೆ ಹೋಗ್ಬಾರ್ದು, ಅಲ್ಲೇ ಕುತ್ಕೊಬೇಕು. ಓ ಇರ್ಲಿ ಬಿಡ್ಲಿ, ಹೋಗ್ಬಾರ್ದು ಅಂದರೆ ಹೋಗ್ಬಾರ್ದು. ನಮ್ಮ ಹುಡುಗರು ನನಗೆಲ್ಲ ವಿಡಿಯೋ ಮಾಡ್ಕೊಡೋದಂತೂ ಸುಳ್ಳು ನೋಡಿ. ಓಡಾಡ್ತಿದ್ದಾರೆ, ಓಡ್ತಾ ಇದ್ದಾರೆ. ಆಗಲೇ ಫೋಟೋ ತೆಗೀರೋ ಒಂಚೂರು ಅಂದರೆ ಆಟ ಅವ್ರಿಗೆ. ಅಪ್ಪಿ ಇಲ್ಲಿ ಬಂದೇನು ತೀಟೆ ಮಾಡಂಗಿಲ್ಲ. ಏನು ತೀಟೆ ಅಪ್ಪ, ಸುಮ್ಮನೆ ಬಂದಿತ್ತಾಗ ಹಂಗೆಲ್ಲ ಮಾಡ್ತಾರಾ? ಸಿಕ್ಕಾಪಟ್ಟೆ ತೀಟೆ ಹುಡುಗರಂತೂ. ನೋಡಿ ಇವಾಗ ಯಾರು ಇರ್ಲಿಲ್ಲ, ಎಷ್ಟೊಂದು ಜನ ಬಂದರು. ಏ ಬರ್ರ ಪಾಪ. ನೋಡಿ ನಾನು ಬಂದಾಗ ಒಬ್ಬರು ಇರ್ಲಿಲ್ಲ, ಎಷ್ಟೊಂದು ಜನ ಬಂದರು. ಸರಿ ದರ್ಶನ ಮಾಡ್ಕೊಂಡು.